Dharmasthala ತಲೆಬುರುಡೆ ಕೇಸ್ ಕ್ಷಣಕ್ಕೊಂದು ತಿರುವು ಪಡೀತಿದೆ. ಎಸ್ಐಟಿಯ ಆಪರೇಷನ್ ಅಸ್ಥಿಪಂಜರ ಕೌತುಕ ಕೆರಳಿಸ್ತಲೇ ಇದೆ. ಇಂದು ಅಸ್ಥಿಪಂಜರ ರಹಸ್ಯಕ್ಕೆ ಕ್ಲೈಮ್ಯಾಕ್ಸ್ ಸಿಗಬಹುದು ಅಂತಾನೆ ಹೇಳಲಾಗ್ತಿದೆ. ಆದರೆ ಅನಾಮಿಕ ಎಸ್ಐಟಿ ತನಿಖೆಗೆ ದಿನಕ್ಕೊಂದು ತಿರುವು ಕೊಡ್ತಾ ಹೊಸ ಹೊಸ ಚರ್ಚೆಗಳನ್ನ ಹುಟ್ಟುಹಾಕ್ತಿದ್ದಾನೆ. ಎಸ್, ಧರ್ಮಸ್ಥಳದಲ್ಲಿ ಇಂದು ಎಂಟನೇ ದಿನದ ಡಿಗ್ಗಿಂಗ್ ಕಾರ್ಯಾಚರಣೆ ನಡಿಬೇಕಿದೆ. ಸದ್ಯಕ್ಕೆ ದೂರುದಾರ ಕೊಟ್ಟಿರೋ ಟ್ವಿಸ್ಟ್ಗೆ ಎಸ್ಐಟಿ ಕನ್ಫ್ಯೂಸ್ ಆಗಿದ್ದು ಎಲ್ಲಿ ಡಿಗ್ಗಿಂಗ್ ನಡೆಸಬೇಕು ಅನ್ನೋ ಗೊಂದಲಕ್ಕೆ ಸಿಲುಕಿತ್ತು. ಹೀಗಾಗಿ ಬೆಳ್ತಂಗಡಿಯಲ್ಲಿ ವಿಶೇಷ ತನಿಖಾ ತಂಡ ಮ್ಯಾರಥಾನ್ ಮೀಟಿಂಗ್ ನಡೆಸಿದೆ. ಆ ಬಳಿಕ ಹದಿಮೂರನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆಸಲು ಮುಂದಾಗಿದೆ. ಎಸ್, ಹನ್ನೊಂದನೇ ಪಾಯಿಂಟ್ ಉತ್ಖನನದ ವೇಳೆ ಏಕಾಏಕಿ ಟ್ವಿಸ್ಟ್ ಕೊಟ್ಟಿದ್ದ ಅನಾಮಿಕಾ ಅಲ್ಲಿಂದ ಸ್ವಲ್ಪವೇ ದೂರದಲ್ಲಿದ್ದ ಬಂಗ್ಲಾಗುಡ್ಡದಲ್ಲಿ ಕೈತೋರಿ ಅಲ್ಲಿ ಶವ ಹೂತಿಟ್ಟಿದ್ದೀನಿ ಸರ್ ಅಂದಿದ್ದ. ಇದರಿಂದಾಗಿ ಎಸ್ಐಟಿ ಅಲ್ಲಿ ಡಿಗ್ಗಿಂಗ್ ಕಾರ್ಯಾಚರಣೆ ನಡೆಸಿದಾಗ ಅಸ್ಥಿಪಂಜರ ಸಿಕ್ಕಿವೆ. ಇದರ ಬಗ್ಗೆ ಹೆಚ್ಚೇನು ಮಾಹಿತಿಯನ್ನ ಬಹಿರಂಗ ಪಡಿಸಿಲ್ಲ. ಆದ್ರೆ ಆರನೇ ದಿನದ ಕಾರ್ಯಾಚರಣೆಯಲ್ಲಿ ಹನ್ನೊಂದು ಮತ್ತು ಹನ್ನೆರಡರ ಪಾಯಿಂಟ್ನಲ್ಲಿ ಆರಡಿ ಗುಂಡಿ ತೋಡಿದ್ರೂ ಏನೂ ಸಿಕ್ಕಿರಲಿಲ್ಲ. ಇದರಿಂದಾಗಿ ಇವತ್ತಿನ ಕಾರ್ಯಾಚರಣೆ ಬಗ್ಗೆ ಎಸ್ಐಟಿ ತೀವ್ರ ಚರ್ಚೆ ನಡೆಸಿ ಮೊದಲಿಗೆ ಹದಿಮೂರನೇ ಪಾಯಿಂಟ್ನಲ್ಲೇ ಶೋಧ ಕಾರ್ಯಕ್ಕೆ ಮುಂದಾಗಿದೆ. ಅದು ಅಲ್ಲದೆ ಅನಾಮಿಕಾ ತನ್ನ ದೂರಿನಲ್ಲಿ ಹದಿಮೂರನೇ ಪಾಯಿಂಟ್ನಲ್ಲೇ ಅತಿ ಹೆಚ್ಚು ಶವ ಹುತ್ತಿಟ್ಟಿದ್ದೆ ಎಂದಿದ್ದ. ಹೀಗಾಗಿ ಹದಿಮೂರನೇ ಪಾಯಿಂಟ್ನಲ್ಲಿನ ಇಂದಿನ ಕಾರ್ಯಾಚರಣೆ ಸಹಜವಾಗಿಯೇ ಕುತೂಹಲಕ್ಕೆ ಕಾರಣವಾಗಿದೆ.